ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ನಂದಕುಮಾರ್ ಅವರ ಮಗ ವಲ್ಲಭ ಹಾಗೂ ಸೂರ್ಯಕಾಂತ್ ಅವರ ಮಗಳು ಅಮ್ಮಗೂ ಮದುವೆ ಆಗೇ ಹೋಯಿತು. ಇಲ್ಲಿ ಗಿರೀಶ ಮಾಡಿದ ಈ ಒಂದು ಕೆಲಸ ನಿಜವಾಗ್ಲೂ ನಂದಕುಮಾರ್ ಅವರ ಪ್ರಾಣಕ್ಕೆ ಕುತ್ತು ತರುತ್ತ. ಒಂದು ಮನೆ ಇನ್ನೇನು ಎರಡು ಮನೆ ಹಾಗೂ ಸಮಯ ಬಂದೇ ಬಿಡುತ್ತಾ. ಏನಾಯ್ತು ಏನ್ ಕತ್ತ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮ ಮಾಡಿದಂತಹ ತಪ್ಪಿಗೆ ಇವತ್ತು ವಲ್ಲಭ ಶಿಕ್ಷೆ ಅನುಭವಿಸ್ಬೇಕಾಗದ. ಗಿರಿಜಾ ಅವರು ಬಂದದ ವಲ್ಲಭ ಹತ್ರ ನನ್ನ ಮಾತು ಕೇಳ್ತೀಯ, ನಾನು ಹೇಳಿದ ಕೆಲಸ ಮಾಡ್ತೀಯ ಮಗ್ನ ಅಂತ ಕೇಳಿದಾಗ, ಏನಮ್ಮ ಖಂಡಿತ ನೀನ್ ಏನು ಕೇಳಿದ್ರು ಕೂಡ ಮಾಡ್ತೀನಿ, ಇಲ್ಲ ಅಂತ ಹೇಳುವುದಿಲ್ಲ ಅಂತ ಮಾತು ಕೊಟ್ಬಿಡ್ತಾರ. ಆದ್ರೆ ಅಮ್ಮ ಕೇಳೋದು ಅಮ್ಮನ ಮದುವೆ ಆಗುವ ಅಂತ. ಈ ಮಾತನ್ನ ಕೇಳ್ದದ್ದಾಗೆ ವಲ್ಲಭ ಶಾಕ್ ಆಗ್ತಾನೆ. ಅದಂತೂ ಖಂಡಿತ ಸಾಧ್ಯ ಇಲ್ಲ, ಅವಳಿಗೂ ನನಗೂ ಹಾಗೆ ಬರಲ್ಲ, ಏನಮ್ಮ ಮಾತಾಡ್ತಿದ್ಯಾ, ಅಮ್ಮನ ಮದುವೆ ಆಗೋದಾ, ಅದಂತೂ ಸಾಧ್ಯ ಇಲ್ಲ, ಬೇರೆ ಏನ್ ಬೇಕಿದ್ರು ಕೇಳು ಮಾಡ್ತೀನಿ, ಬಟ್ ಇದೊಂದು ಕೆಲಸ ಆಗೋದಿಲ್ಲ ಅಂತಾರೆ. ಇಲ್ಲ, ನೀನು ಈ ಕೆಲಸ ಮಾಡಲೇಬೇಕು, ಅಮ್ಮನ ಮದುವೆ ಆಗಬೇಕು, ನೀನು ಮದುವೆ ಆಗಲಿಲ್ಲ ಅಂದರೆ ಅವಳ ಬದುಕು ಏನಾಗುತ್ತೆ ಅಂತ ಗೊತ್ತಾ, ಮನೆ ಮರ್ಯಾದೆ ಏನಾಗುತ್ತೆ ಅಂತ ಗೊತ್ತಾ, ಅಲ್ಲಿ ಅಣ್ಣ ಸತ್ತು ಹೋಗ್ಬೋದು, ನಾಲ್ಕಾರು ಜನ ನಾಲ್ಕು ಥರ ಮಾತನಾಡ್ಕೋತಾರೆ, ಅಮ್ಮ ಬದುಕು ಖಂಡಿತವಾಗ್ಲೂ ಬೀದಿ ಬಿದ್ಬಿಡತ್ತೆ, ದಯವಿಟ್ಟು ಅರ್ಥ ಮಾಡ್ಕೊ ಮಗ್ನ, ದಯವಿಟ್ಟು ಮದುವೆಗೆ ಒಪ್ಕೋ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಮೀನಾ ಅದನ್ನ ತಡೆಯೋಕೆ ಅಂತ ಬರ್ತಾರೆ, ಬಟ್ ಮೀನಾ ಮೇಲೇನೆ ರೇಗ್ ಬಿಡ್ತಾರೆ ಗಿರಿಜಮ್ಮ. ತದನಂತರ ಇಲ್ಲಿ ವಲ್ಲಭ, ಸರಿ ಆಯ್ತು ಅಮ್ಮ, ನಿನ್ಗಿಂತ ನನಗೇನು ಕೂಡ ಮುಖ್ಯ ಅಲ್ಲ, ನೀನು ಹೇಳೋದ್ಮೇಲೆ ಖಂಡಿತ ನಾನು ಅಮ್ಮನ ಮದುವೆ ಆಗ್ತೀನಿ ಅಂತ ಒಪ್ಕೊಂಡೇ ಬಿಡ್ತಾರೆ. ಇಲ್ಲಿ ಗಿರಿಜಾ ಅವರು ಅಮ್ಮು ರೂಮಿಗೆ ಬಂದಿದ್ದೆ, ಅಮ್ಮು ನೀನು ನನಗೆ ಹೇಳೋ ಮಾತು ಕೇಳಬೇಕು ಅಂತ ಹೇಳಿದಾಗ ಏನತ್ತ ಅಂತ ಅಮ್ಮು ಕೇಳೋದಕ್ಕೆ, ನೀನು ನನ್ನ ಮಗ ವಲ್ಲಭನ ಮದುವೆ ಆಗಬೇಕು ಅಂತಾರೆ. ಇಲ್ಲ, ಅದಂತೂ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೂ ಅದು ಆಗೋದೇ ಇಲ್ಲ, ನಾನು ಅವನ್ನ ಯಾವತ್ತೂ ಆ ದೃಷ್ಟಿಲಿ ನೋಡೇ ಇಲ್ಲ, ನನಗೂ ಅವನಿಗೂ ಆಗೋದೇ ಇಲ್ಲ, ನಾವಿಬ್ರು ಬದ್ಧ ವೈರಿಗಳು, ಅಂಥದ್ರಲ್ಲಿ ಮದುವೆ ಆಗೋದಾ ಖಂಡಿತ ಸಾಧ್ಯ ಇಲ್ಲ ಅಂತ. ನೀವು ನನ್ನ ಸಾಯೋಳ್ನ ಬದುಕಿಸ್ಬಿಟ್ಟು ಈ ರೀತಿಯೆಲ್ಲ ಮಾತಾಡೋದು ಖಂಡಿತ ಸರಿ ಇಲ್ಲ, ಏನು ಬೇಕಿದ್ರು ಆಗಲಿ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಾಳೆ ಅಮ್ಮು. ಏನು ಮಾತಾಡ್ತಿದ್ಯಾ, ಅಲ್ಲಿ ಏನಾಗಿದೆ ಅಂತ ಗೊತ್ತಿದ್ಯಾ, ನೀನು ಮಾಡಿರೋ ಕರ್ಮಕ್ಕೆ ಅಣ್ಣ ಸಾಯೋಕ್ಕೆ ಹೋಗಿದ್ದ, ಹುಡ್ಗನ್ ಫ್ಯಾಮಿಲಿ ಬಂದು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು, ಇದರಿಂದ ಅಣ್ಣ ಕುಸ್ತು ಹೋಗಿದ್ದ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ ಅಮ್ಮುಗೆ. ತದನಂತರ ಅಮ್ಮು ಕಣ್ಣೀರು ಹಾಕ್ತಿದ್ದಾಳೆ, ಇಲ್ಲ ನನ್ನಂಥವ್ಳು ಬದುಕಿರ್ಬಾರ್ದು, ನನ್ಗೆ ಎಂಥ ಶಿಕ್ಷೆ ಕೊಟ್ಬಿಟ್ಟೆ, ಎಂಥ ತಪ್ಪು ಮಾಡಿಬಿಟ್ಟೆ ಅಂತ. ನೋಡು ಅಮ್ಮು, ಈಗ ತಪ್ಪು ಮಾಡಿದ್ಯಾ ಇಲ್ಲ ಅಂತ ಹೇಳುವುದಿಲ್ಲ, ಆದ್ರೆ ಖಂಡಿತವಾಗ್ಲೂ ನನ್ನ ಅಣ್ಣಂಗೆ ಏನಾದರೂ ಆದ್ರೆ ಖಂಡಿತ ನಾನಂತೂ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಇವತ್ತು ಅಣ್ಣ ಸಾಯಕ್ಕೆ ಹೋಗಿದ್ದ, ಈಗ ನಿನಗೆ ದ್ರೋಹ ಆಗಿದೆ, ಮೋಸ ಆಗಿದೆ ಅಂತ ಗೊತ್ತಾದ್ರೆ ಅದನ್ನ ಅಣ್ಣನಿಂದ ಸಹಿಸೋಕ್ಕಾಗತ್ತಾ? ನಾಲ್ಕು ಜನ ಏನೇನು ಮಾತಾಡ್ಕೋತಾರೆ ಅಂತ ನಿನಗೆ ಗೊತ್ತಿದ್ಯಾ? ಖಂಡಿತ ಅದನ್ನೆಲ್ಲ ಕೇಳಿಸ್ಕೊಂಡು ಅಣ್ಣ ಬದುಕಿರುವುದಿಲ್ಲ. ನಿಮ್ಮ ಅಪ್ಪನ ಬದುಕಿಸ್ಬೇಕು ಅನ್ನೋ ಕಾರಣಕ್ಕಾರು ಈ ಮದ್ವೆಗೆ ನೀನು ಒಪ್ಕೊಳ್ಳೇಬೇಕು ಅಮ್ಮು ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾರಿಗೂ ಕೂಡ ಗೊತ್ತಿಲ್ಲ ನೀನು ಪ್ರೀತಿ ಮಾಡಿದ ಹುಡುಗ ಯಾರು ಅಂತ. ಈಗ ನೀನು ಮದುವೆ ಆಗಿ ಹೋದ್ರೆ ವಲ್ಲಭನೇ ನೀನು ಪ್ರೀತಿ ಮಾಡಿದ್ದು, ಅವನ ಜೊತೆನೆ ಓಡೋಗಿದ್ದು ಅಂತ ಎಲ್ಲರೂ ಕೂಡ ಅನ್ಕೋತಾರೆ ಅಂತ ಹೇಳಿ ಗಿರೀಶ್ ಅವರು ಹೇಳಿದಾಗ ಈ ಕಡೆ ಅಮ್ಮು ಇಷ್ಟ ಇಲ್ಲ ಅಂದ್ರೂ ಕೂಡ ಒಪ್ಕೊಳ್ಳೇಬೇಕಾಗಿರೋ ಪರಿಸ್ಥಿತಿ ಬಂದದ. ಚಿನ್ನಿಯು ಕೂಡ ಗಿರೀಶ್ ಅವರು ಹೇಳ್ತಿರೋದು ಖಂಡಿತ ಸರಿ ಇದೆ, ಅವ್ರು ಏನೇ ಮಾಡಿದ್ರು ಒಳ್ಳೇದನ್ನ ಮಾಡ್ತಾರೆ, ಒಪ್ಕೋ ಅಮ್ಮು ಅಂತ ಹೇಳ್ತಾರೆ. ಕೊನೆಗೂ ಅಮ್ಮು ಕೂಡ ಮದ್ವೆಗೆ ಒಪ್ಕೋತಾಳೆ. ಇತ್ತ ಕಡೆ ಬಂದಿದ್ದ ವಲ್ಲಭನ ಹತ್ರ ಮೀನಾ ಮಾತಾಡ್ತಿದ್ದಾಳೆ. ನೋಡು ವಲ್ಲಭ, ನಿನ್ಗೂ ಅವಳಿಗೂ ಆಗ್ ಬರುವುದಿಲ್ಲ ಅಂತ ನನಗೆ ಗೊತ್ತದ. ನಮ್ಮಿಬ್ರು ಮದುವೆ ಏನು ಕಿಶೋ ಕೇಶವಂದು ನಂದು ಪ್ರೀತಿ ಮಾಡಿದ್ವಿ, ಆದರೆ ನೀನು ಮದುವೆ ಮಾಡಿಸ್ದೆ, ಅದಕ್ಕೋಸ್ಕರ ಎಷ್ಟೆಲ್ಲ ಪಾಡ್ಪಟ್ಟೆ. ನಿಜವಾಗ್ಲೂ ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಏನು ಅನ್ನೋದು. ಬೇರೆಯವ್ರಿಗೆ ಒಳ್ಳೇದಾಗತ್ತೆ ಅಂದರೆ ನೀನು ನಿನಗೇನೆ ತೊಂದರೆ ತಂದ್ಕೋತೀಯ, ಬಟ್ ಇದು ಆ ರೀತಿ ಅಲ್ಲ. ಇಷ್ಟ ಇಲ್ಲದಿದ್ದನ್ನ ಮದುವೆ ಆಗಿ ಲೈಫ್ ಲಾಂಗ್ ಇರೋದು ಕಷ್ಟ ಆಗುತ್ತೆ. ಅತ್ತೆ ಹೇಳಿದ್ರು ಅನ್ನೋ ಮಾತಿಗೆ ದಯವಿಟ್ಟು ಮದುವೆ ಆಗಬೇಡ ವಲ್ಲಭ ಅಂತ ಮೀನವರು ಹೇಳ್ತಿದ್ರ. ಅಯ್ಯೋ ಅದಕ್ಕೆ ಅಮ್ಮನಿಗಿಂತ ನನಗೆ ದೊಡ್ಡದೇನೂ ಇಲ್ಲ, ಅಮ್ಮ ಹೇಳಿದ್ರಲ್ವಾ ಒಂದು ಹೆಣ್ಮಗ್ಳು ಬದುಕೋ ಜೊತೆಗೆ ನನ್ನ ಆಸೆ ಅಂತ, ಅದಕ್ಕಿಂತ ನನಗೇನೂ ಕೂಡ ಮುಖ್ಯ ಅಲ್ಲ ಆತ, ಅದಕ್ಕೆ ಅದಕ್ಕೋಸ್ಕರನೇ ಮದುವೆ ಆಗೋ ತೀರ್ಮಾನಕ್ಕೆ ಬಂದಿದ್ದೀನಿ ಅಂತ ವಲ್ಲಭ ಹೇಳ್ತಾರೆ. ಈ ಕಡೆ ಮೀನಾ ಹತ್ರ ಗಿರೀಶ್ ಅವ್ರು ಬಂದಿದ್ದೆ, ಅಮ್ಮ ಕೂಡ ಮದುವೆಗೆ ಒಪ್ಕೊಂಡಿದ್ದಾಳೆ. ತುಂಬ ಕೆಲ್ಸಗಳಿದೆ ಬಾ, ನನಗೂ ಕೂಡ ಹೆಲ್ಪ್ ಮಾಡು ಅಂದಾಗ ಅದೇ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಷ್ಟ ಇಲ್ಲದೆ ಇರೋ ಎರಡು ಮನ್ಸುಗಳನ್ನ ಒಂದು ಮಾಡ್ತಿದ್ರ, ಪರಸ್ಪರ ಅವರು ಯಾವತ್ತೂ ಪ್ರೀತಿನೇ ಮಾಡಿಲ್ಲ, ಪರಸ್ಪರ ದ್ವೇಷ ಮಾಡ್ತಾರೆ. ಎರಡು ದ್ವೇಷ ಮಾಡ್ತಿರೋ ಮನ್ಸುಗಳನ್ನ ಒಂದು ಮಾಡಿ ಏನು ಸಾಧಿಸೋಕೆ ಹೊರಟಿದ್ದೀರಾ ನೀವು? ಅವರ ಬದುಕು ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಿದ್ಯಾ ನಿಮಗೆ? ಇವತ್ತೇನು ನಿಮ್ಮ ಅಣ್ಣನ ಬಗ್ಗೆ ಯೋಚನೆ ಮಾಡ್ತಿದ್ರ, ಆದರೆ ನಂತರ ನಿಮ್ಮ ಮಗ ನಿಮ್ಮ ಸೊಸೆ ಬದುಕು ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕಿಂಚಿತ್ತಾದ್ರೂ ಯೋಚನೆ ಇದೆಯಾ? ಇಬ್ಬರ ಬದುಕನ್ನ ಕೂಡ ಹಳ್ಳಕ್ಕೆ ಬೀಳಿಸ್ತಿದ್ರ ಅಂದಾಗ ನೀನು ಸೊಸೆ ಸೊಸೆ ಥರ ಇದ್ರೆ ಒಳ್ಳೇದು, ನನಗೆ ಹೆಲ್ಪ್ ಮಾಡಬೇಕು ಅಂದರೆ ಮಾ, ಇಲ್ಲ ಅಂದರೆ ನಿನ್ನ ಪಾಡು ನಿನ್ನಿಷ್ಟ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ ಗಿರೀಶ್ ಅವರು. ಹತ್ತ ಕಡೆ ವಲ್ಲಭನ ಗಿರಿಜಮ್ಮ ರೆಡಿ ಮಾಡ್ತಿದ್ರೆ, ಇತ್ತ ಕಡೆ ಮೀನಾ ಮತ್ತು ಚಿನ್ನು ಇಬ್ರು ಕೂಡ ಅಮ್ಮನ ರೆಡಿ ಮಾಡ್ತಾರೆ. ಕೊನೆಗೂ ದೇವಸ್ಥಾನಕ್ಕೆ ಅಮ್ಮು ಮತ್ತೆ ವಲ್ಲಭ ಮ ನವ ವಧು ವರರಾಗಿ ಎಂಟ್ರಿ ಕೊಡ್ತಾರೆ. ಇತ್ತ ಕಡೆ ಸೂರ್ಯಕಾಂತ ಶ್ರೀಕಂಠ ಕಾಲ್ ಪಿಕ್ ಮಾಡ್ತಿಲ್ಲ, ನೀನು ಹೇಳ್ಕೊಟ್ಟೆ ಅಲ್ವಾ ಅವನಿಗೆ ಸಾಯಿಸ್ಬಾರ್ದು ಅಂತ ಅಮ್ಮನ. ಅಮ್ಮು ಏನಾದ್ರು ಸಾಯಿಸ್ಲಿಲ್ಲ ಅಂದರೆ ನಾನು ಸುಮ್ಮನೆ ಇರುವುದಿಲ್ಲ, ನಾನೇ ಅವಳನ್ನ ಸಾಯಿಸ್ಬಿಡ್ತೀನಿ, ಇಲ್ಲ ಅಂದರೆ ನಾನೇ ಸತ್ತೋಗ್ಬಿಡ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಅವಳು ಬದುಕಿರಬಾರ್ದು, ನನಗೆ ಎಷ್ಟೆಲ್ಲ ಅವಮಾನ ಆಗಿದೆ, ಎಷ್ಟೆಲ್ಲ ಮೋಸ ಮಾಡಿದಾಳೆ ಅವಳು, ಮೋಸ ಮಾಡಿರೋ ಅವಳಿಗೆ ಒಳ್ಳೇದಾಗಲೇಬಾರ್ದು, ಅವಳು ಸಾಯ್ಬೇಕು ಅಂತ ಹೇಳಿ ಸೂರ್ಯಕಾಂತ್ ಹೇಳ್ತಿದ್ದಾರೆ. ತದನಂತರ ಇತ್ತ ಕಡೆ ದೇವಸ್ಥಾನದಲ್ಲಿ ಪುರೋಹಿತರು ಕೂಡ ಬಂದಿದ್ದಾರೆ, ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಕೂಡ ಆಗಿದೆ. ಇಲ್ಲಿ ಮಧು ಮಗ ಮದುಮಗಳಾಗಿ ಬಂದಿರತಕ್ಕಂಥ ಅಮ್ಮು ಮತ್ತೆ ವಲ್ಲಭ ಇಬ್ರು ಕೂಡ ಹಸೆಮಣೆ ಹಸೆಮಣೆ ಏರಿ ಕೂತದ್ದಾಗಿದೆ. ಎಲ್ಲ ರೀತಿಯ ಶಾಸ್ತ್ರೋಕ್ತವಾಗಿ ಇಲ್ಲಿ ಪುರೋಹಿತರು ಮದುವೆಯ ಕಾರ್ಯವನ್ನ ನೆರವೇರಿಸ್ತಿದ್ದಾರೆ. ಇಲ್ಲಿ ಅಮ್ಮು ಮತ್ತೆ ವಲ್ಲಭಂಗೆ ಹಾರ ಕೊಡ್ತಾರೆ. ಈ ಕಡೆ ಅಮ್ಮು ವಲ್ಲಭಂಗೆ ವಲ್ಲಭ ಅಮ್ಮುಗೆ ಹಾರ ಹಾಕ್ಬೇಕಿದ್ರೆ ಅವರು ಪ್ರತಿ ಬಾರಿ ಆಡ್ದಂಥ ಮಾತುಗಳು, ಇಬ್ರು ಕೂಡ ಮುಖಾಮುಖಿ ಆಗದಾಗ ಆಡ್ದಂಥ ಜಗಳಗಳು, ನೀನೊಂದು ಕಾಡು ಪಾಪ, ನೀನೊಂದು ಕಾಡು ರಾಕ್ಷಸಿ, ನಿನ್ನನ್ನು ಮದುವೆ ಆಗೋರೇ ಪುಣ್ಯಾತ್ಮರು, ನಿಜವಾಗ್ಲೂ ಅವನ್ನ ಫೋಟೋ ಹಾಕಿ ಪೂಜಿಸ್ಬೇಕು ಅಂತ ವಲ್ಲಭ ಹೇಳಿದ್ದು. ನಿನ್ನನ್ನು ನಾನು ಯಾವತ್ತೂ ಕಸಿನ್ ಅಂತ ಕೂಡ ಅನ್ಕೊಳ್ಳೋದಿಲ್ಲ, ನೀನು ನನಗೆ ಬದ್ಧ ವೈರಿ ಅಂತ ಅಮ್ಮು ಹೇಳುದು. ಹೀಗೆ ಪ್ರತಿಯೊಂದನ್ನ ಕೂಡ ಇಬ್ರು ಕೂಡ ಇಬ್ರು ನೆನಪು ಮಾಡ್ಕೋತಾರೆ. ಇಬ್ರು ಕೂಡ ಇಷ್ಟ ಇಲ್ದಿರೋ ಮದುವೆ ಯಾವೊಂದು ಬಂಧನಕ್ಕೆ ಸಿಕ್ಕಿ ಬೀಳ್ತಿದ್ದಾರೆ. ಇತ್ತ ಕಡೆ ಮೀನಾಗೆ ಈಗಲೂ ಕೂಡ ಮದುವೆ ನಿಂತು ಹೋದ್ರೆ ಒಳ್ಳೇದು ಅನ್ನೋ ಭಾವ, ಆದ್ರೆ ಇಲ್ಲಿ ಗಿರೀಶ್ ಅವ್ರಿಗೆ ಮದುವೆ ನಡೆದು ಬಿಟ್ರೆ ಸಾಕು ಅನ್ನೋ ಒಂದು ಭಾವ. ಕೊನೆಗೂ ಮೂರು ಗಂಟೆನ ನಂಟು ಬೆಸೆಯೋ ಸಮಯ ಬಂದೇ ಬಿಡ್ತು. ಈ ಕಡೆ ಚಿನ್ನು ಮೀನಾ ಹೋಗಿದೆ. ಅಲ್ಲೇ ಇರ್ತಕ್ಕಂಥ ಗಿರೀಶ್ ಮನೆಯಿಂದ ಒಂದು ಆ ತಾಳಿಗೆ ಆಶೀರ್ವಾದ ತಗೊಂಡು ಪುರೋಹಿತರ ಕೈಗೆ ಕೊಡ್ತಾರೆ. ಇಲ್ಲಿ ಪುರೋಹಿತರು ಆ ಒಂದು ಮಾಂಗಲ್ಯವನ್ನ ಕಟ್ಟಲಿಕ್ಕೆ ವಲ್ಲಭಗೆ ಹೇಳ್ತಾರೆ. ವಲ್ಲಭ ಕೂಡ ಅಮ್ಮುಗೆ ಕೊನೆಗೂ ಕೂಡ ಮೂರು ಗಂಟನ್ನ ಹಾಕಿ ಬಿಡ್ತಾರೆ. ಕೊನೆಗೂ ಇಷ್ಟು ದಿನ ದ್ವೇಷ ಮಾಡ್ತಿದ್ದಂತಹ ವಲ್ಲಭನ್ನೇ ಅಮ್ಮು ಮದುವೆ ಆಗಿದ್ದಾಳೆ. ಅಮ್ಮು ಇನ್ನು ಮುಂದೆ ವಲ್ಲಭನ ಜೊತೆ ಕಾಲ ಕಳಿಬೇಕಾಗಿದೆ. ಕೊನೆಗೂ ವಲ್ಲಭ ಮತ್ತೆ ಅಮ್ಮುವಿನ ಮದುವೆ ನಡೆದೇ ಬಿಡ್ತು. ಅದೇ ಟೈಮ್ಗೆ ನಂದ ಅವರು ಕೂಡ ಗಿರಿಜಮ್ಮಂಗೆ ಕಾಲ್ ಮಾಡ್ತಿದ್ದಾರೆ. ಇಲ್ಲಿ ಗಿರಿಜಮ್ಮ ಕಾಲ್ ಪಿಕ್ ಮಾಡಿದೆ. ಇಲ್ಲಿ ನಡೆದಿರೋ ಯಾವುದೇ ವಿಷಯನೂ ಕೂಡ ಹೇಳದೆ ನಾವು ಬರ್ತಿದ್ದೀವಿ ಅನ್ನೋ ವಿಷಯವನ್ನ ತಿಳಿಸ್ತಾರೆ. ಕೊನೆಗೂ ಇಲ್ಲಿ ಗಿರಿಜಾ ಅವರು ಕಾರಲ್ಲಿ ಬಂದೇ ಬಿಡ್ತಾರೆ. ಬರ್ತಿದ್ದಾಗೆ ಇಲ್ಲಿ ಅಮ್ಮು ಕಾರಿಂದ ಇಳಿತಿದ್ದಾಗೆ ಅಮ್ಮು ಬಂದ್ಲು ಅಂತ ಹೇಳಿದಾಗ ಇಡೀ ಸೂರ್ಯಕಾಂತ್ ಮನೆ ಹೊರಗಡೆ ಬರುತ್ತೆ. ಅಮ್ಮು ಮದುವೆ ಆಗಿ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾಳೆ. ನಂದಕುಮಾರ್ ಫ್ಯಾಮಿಲಿ ಕೂಡ ಇದೆ. ಕಾರಲ್ಲಿ ಮದುವೆ ಆಗಿರೋ ಹುಡುಗ ಕೂಡ ಇದ್ದಾನೆ ಅನ್ಕೊಂಡಿದ್ದೆ. ಶ್ರೀಕಂಠ ಅವರು ಯಾರೋ ಅವನು ಬಾರು ಹೊರಗಡೆ ಅಂತದ್ದಾಗೆ ಅಲ್ಲಿ ಇಳಿಯೋದು ಮಧು ಮಗನ ವೇಷದಲ್ಲಿ ವಲ್ಲಭ ವಲ್ಲಭನೇ ಅಮ್ಮನ ಮದುವೆ ಆಗಿದ್ದಾನೆ ಅನ್ನೋ ವಿಷಯ ಊರೆಲ್ಲ ಗೊಲ್ಲಬ್ತದೆ. ಕೊನೆಗೂ ಅದನ್ನ ನೋಡಿದೆ ಅಲ್ಲೇ ಇರ್ತಕ್ಕಂಥ ನಂದಕುಮಾರ್ ಅವರು ಕುಸ್ತು ಹೋಗ್ತಿದ್ದಾರೆ. ಕೊನೆಗೂ ನಂದ ಕುಮಾರ್ ಅವರ ಮನಸ್ಸು ಛಿದ್ರ ಛಿದ್ರವಾಗ್ತದೆ. ಇಲ್ಲಿ ಸೂರ್ಯಕಾಂತ್ ಅವರು ನಂದನ ನೋಡದೆ ದ್ವೇಷ ಮರೆತು ಸ್ನೇಹ ಮಾಡಬೇಕು ಅನ್ಕೊಂಡಿದ್ರು. ಮತ್ತೆ ವಲ್ಲಭನ ನನ್ನ ಮಗಳನ್ನ ಆರಿಸ್ಕೊಂಡು ಹೋದ ಅಂತ ಗೊತ್ತಾಗ್ತದಾಗೆ ವಲ್ಲಭನ್ನೇ ಮುಗಿಸೋಕೆ ಮುಂದಾಗ್ತಿದ್ದಾರೆ. ಕೊನೆಗೂ ವಲ್ಲಭನ ಮೇಲೆ ಅಟ್ಯಾಕ್ ಆಗ್ತದೆ. ಈ ಕಡೆ ಅಮ್ಮು ತಾನು ಪ್ರೀತಿ ಮಾಡಿದ್ದ ವಲ್ಲಭನ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ತಿದ್ದಾರೆ. ಕೊನೆಗೂ ತಪ್ಪೇ ಮಾಡದಿರೋ ವಲ್ಲಭ ಇವತ್ತು ಎಲ್ಲರ ಕೆಂಗಣಿಗೆ ಗುರಿ ಆಗ್ಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.